ಅವರು ತಮ್ಮ ರಾಜಕೀಯ ಜೀವನದಲ್ಲಿ ತಾಲೂಕಿನ ಪ್ರತಿ ಮನೆ ಮನೆಗೂ ಪರಿಚಯ ಇರೋ ವ್ಯಕ್ತಿ. ಪ್ರತಿ ಗ್ರಾಮಗಳ ಅಭಿವೃದ್ಧಿಯಲ್ಲಿ ಇವರದ್ದೇ ಒಂದು ಪಾಲನ್ನ ಸೃಷ್ಟಿಸಿರೋ ದಕ್ಷ ರಾಜಕಾರಣಿಯಾಗಿರೋ ಇವರು ಈ ಬಾರಿಯ ಚುನಾವಣೆಗಾಗಿ ಕಾಂಗ್ರೆಸ್ ಪಕ್ಷದ ಆಶ್ವಾಸನೆಗಳ ಪತ್ರಗಳನ್ನು ಹಂಚಲು ಈಗಾಗಲೇ ಪ್ರಾರಂಭಿಸಿದ್ದಾರೆ. ಇದೇ ನಿಟ್ಟಿನಲ್ಲಿ ಇಂದು ಜಾನಕಲ್ಲು ಮತ್ತು ಅತ್ತಿಮಗ್ಗೆ ಗ್ರಾಮ ಪಂಚಾಯಿತಿಗಳಿಗೆ ಭೇಟಿ ನೀಡಿದ್ದಾರೆ.
ಪಕ್ಷಕ್ಕೆ ಸೇರ್ಪಡೆ ಆಗ್ತಿದ್ದಾರೆ. ಅವರೆಲ್ಲರಿಗೂ ಸುಸ್ವಾಗತವನ್ನ ಕೋರ್ತಾರ. ಹಾಲಿ ಮಾಜಿ ಶಾಸಕರಾದ ಗೋವಿಂದಪ್ಪ ಸಾಹೇಬರು ಅವರು ಮಾತನಾಡ್ತಾರೆ. ಎಲ್ಲರೂ ದೇವರು ಒಳ್ಳೆಯದನ್ನ ಮಾಡಿ ಪಕ್ಷಕ್ಕಾಗಿ ದುಡಿಲಿ.
ದಯಮಾಡಿ ಎಲ್ಲರೂ ಕೂಡ ಶಾಂತಚಿತ್ತರಾಗಿ ಇದುವರೆಗೂ ಕೂಡ ಸಭೆಯನ್ನು ಯಶಸ್ಸು ಮಾಡಿಕೊಂಡಿದ್ದೀರಾ. ಕಳೆದ 5 ವರ್ಷದಿಂದ ಭ್ರಷ್ಟ ಬಿಜೆಪಿ ಸರ್ಕಾರ ಯಾವ ರೀತಿ ಆಡಳಿತ ನಡೆಸ್ತು, ಯಾವ ರೀತಿ ಜನರಿಗೆ ಸ್ಪಂದಿಸಿದೆ, ಯಾವ ರೀತಿ ಜನರಿಗೆ ಸ್ಪಂದನೆ ಮಾಡಿ ಹತ್ರದಿಂದ ಕಷ್ಟಸುಖಗಳಿಗೆ ಭಾಗಿಯಾಗಿದೆ ಅಂತಕ್ಕಂಥ ವಿಚಾರಗಳು ತಿಳಿಸ್ಲಿಕ್ಕೋಸ್ಕರನೇ ಬಂದಿದ್ದಾರೆ. ಇವತ್ತು ಕಳೆದ ತಿಂಗಳಿಂದ ಯಾಕೆ ಸುತ್ತಾ ಇದ್ದಾರೆ ಅಂತಕ್ಕ ವಿಚಾರ, ಪ್ರತಿಯೊಬ್ಬ ಬಡವರಿಗೆ ಯಾವುದೇ ಒಂದು ಕಾರ್ಯಕ್ರಮಗಳು ರೂಪಿಸಲಿಲ್ಲ ಬಿಜೆಪಿಯವರು. ಬಡವರಿಗಾಗಿ ಯಾವ ಕಾರ್ಯಕ್ರಮ ರೂಪಿಸ್ತಾರೆ ಅಂದ್ರೆ ಶ್ರೀಮಂತರ ಪರವಾಗಿ ಈ ಪಕ್ಷ ಜನಿಸಿರ್ತಕ್ಕಂಥದ್ದು, ಶ್ರೀಮಂತರ ಪರವಾಗಿ ಯೋಚನೆ ಮಾಡ್ತಕ್ಕಂಥದ್ದು. ಬಡವ್ರಿಗೆ ಯಾವ ಕಾರ್ಯಕ್ರಮಗಳು ಕೊಡ್ಲಿಲ್ಲ. ಬಡವರಿಗೆ ಕಾರ್ಯಕ್ರಮ ಕೊಡದೇ ಇರೋದ್ರಿಂದ ಎಷ್ಟು ಸಂಕಷ್ಟದಲ್ಲಿದ್ದಾರೆ, ಬಡವರ ಸಂಕಷ್ಟಗಳೇನು, ಈ ಸಂಕಷ್ಟಗಳನ್ನ ನಾವು ಕಣ್ಣಲ್ಲಿ ನೋಡ್ಬೇಕು ಅಂತೇಳಿ ಇಡೀ ರಾಜ್ಯವನ್ನು ಸುತ್ತಿ ನೀವೆಲ್ಲರ ಕಷ್ಟ ಸುಖಗಳನ್ನ ಕೇಳಿ ಆ ಕಷ್ಟ ಸುಖಗಳಿಗೆ ಸ್ಪಂದಿಸ್ಬೇಕು ಅಂತೇಳಿ ಈ ಕಾರ್ಯಕ್ರಮಗಳನ್ನ ಜಾರಿ ತರಲಿಕ್ಕೆ ಇವತ್ತು ಮುಂದಾಗಿದ್ದಾರೆ. ಏನ್ ಕಾರ್ಯಕ್ರಮ ಇವತ್ತು ಬಡವರಿಗಾಗಿ ಗೃಹಲಕ್ಷ್ಮಿ ಯೋಜನೆ 2000 ರೂಪಾಯಿಯನ್ನ ನಿಮ್ಮ ಖಾತೆಗೆ ಜಮಾ ಮಾಡ್ತಕ್ಕಂಥದ್ದು ಗೃಹಲಕ್ಷ್ಮಿ ಯೋಜನೆ. ಗೃಹ ಜ್ಯೋತಿ ಯೋಜನೆ 200 ಯೂನಿಟ್ ಕರೆಂಟ್ ಉಚಿತವಾಗಿ ಕೊಡ್ತಕ್ಕಂಥದ್ದು. 2000 ರೂಪಾಯಿ ಬಾಂಡ್ಗೀಗ ಸಿದ್ದರಾಮಯ್ಯನವರು ಸಹಿ ಹಾಕಿದ್ದಾರೆ, DK Shivakumar ಅವರು ಸಹಿ ಹಾಕಿದ್ದಾರೆ. ಸಹಿ ಹಾಕಿರ್ತಕ್ಕಂಥ ಬಾಂಡ್ ನಿಮಗೆ ಕೊಡ್ತಾ ಇದ್ದೀವಿ. ಈ ಬಾಂಡ್ ತೆಗೆದುಕೊಂಡು ನೀವು ಭದ್ರವಾಗಿ ಇಟ್ಕೊಳ್ಳಿ. ಚುನಾವಣೆಯಲ್ಲಿ ಕಾಂಗ್ರೆಸ್ ಮತ ಹಾಕಿ, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ತಾರೆ. ಬಾಂಡ್ ತಗೊಂಡೋಗಿ ಇಟ್ಕೊಂಡ್ರೆ ಅಕ್ಕಿ ಬರಲ್ಲ. ಬಾಂಡ್ ತಗೊಂಡೋಗ್ಬೇಕು, ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕ್ಬೇಕು. ಕಾಂಗ್ರೆಸ್ ಪಕ್ಷಕ್ಕೆ ಮತ ಹಾಕಿದ್ರೆ ಮಾತ್ರ ಇದು ಯಶಸ್ವಿಯಾಗಿ ಕಾರ್ಯಕ್ರಮ ಜಾರಿ ಬರ್ಲಿಕ್ಕೆ ಅವಕಾಶ ಇರ್ತದೆ.
ಯಾವ ಇಲಾಖೆಗೆ ಹೋದ್ರು ಭ್ರಷ್ಟಾಚಾರ ಭ್ರಷ್ಟಾಚಾರ. ಅವ್ರಿಗೆ ಏನ್ ಮಾಡ್ಬೇಕಪ್ಪ ಅಂದ್ರೆ ಆ ದುಡ್ಡನ್ನ ನಿಮಗ್ ಕೊಡಕ್ ಆಗಲ್ಲ, ಯಾಕೊತ್ತ ಅವ್ರಿಗೆ ಸಾಕಾಗ್ತಿರಲ್ಲ. ಹಂಗಾಗಿ ಎಲ್ಲಾರ್ಗು ಎಲ್ಲಾ ನಾಗರಿಕರು ಕೂಡ ಅಂತ ಭಾಗ್ಯಗಳನ್ನ ಅವರೇ ತಿಂದು ಒಳ್ಳೆ ಶ್ರೀಮಂತರ ಆಗ್ತಾ ಇದ್ದಾರೆ, ಒಳ್ಳೆ ಅನುಕೂಲನೂ ಆಗಿದ್ದಾರೆ. ಈಗಿನ ಶಾಸಕ ಭ್ರಷ್ಟಾಚಾರದಲ್ಲಿ ಏನಾದ್ರೂ ಯಾರಾದ್ರೂ ಇತ್ತೀಚಿನ ದಿನಗಳಲ್ಲಿ ಯಾರಾದ್ರೂ ಇದ್ರೆ ಅದು ಬಿಜೆಪಿ ಸರ್ಕಾರದಲ್ಲಿರ್ತಕ್ಕಂಥ ಶಾಸಕರುಗಳು ಭ್ರಷ್ಟಾಚಾರ ಮಾಡಿದಷ್ಟು ಇತಿಹಾಸದಲ್ಲಿ ಕಂಡರಿಯದಂತೆ ನಾವಂತೂ ನೋಡಿಲ್ಲ. ಅಂತ ಭ್ರಷ್ಟಾಚಾರ ಈ 5 ವರ್ಷ ಅವಧಿಯಲ್ಲಿ ಆಗಿದೆ.
ಇದು ಕೇವಲ ನಿಮಗೆ ಏನು ಎಲೆಕ್ಷನ್ ಟೈಮ್ ಅಂತ ನಾವು ಬಂದಿದ್ದೀವಿ ಅಂತ ನೀವು ಅನ್ಕೋಬೇಡ್ರಿ. ಎಲೆಕ್ಷನ್ ಟೈಮ್ ಅಂತ ನಾವು ನಿಮಗೆ ಇಲ್ಲಿ ಯೋಜನೆಗಳನ್ನ ಜಾರಿ ಮಾಡ್ತಿದೀವಿ ಅನ್ಕೋಬೇಡ್ರಿ. ಕಾಂಗ್ರೆಸ್ ಯಾವಾಗ್ಲೂ ಬಡವರ ಪಕ್ಷ, ಬಡವರ ಪರವಾಗಿರುವ ಪಕ್ಷ. ಸುದೀರ್ಘವಾಗಿ 60 ವರ್ಷ ಇತಿಹಾಸ ಹೊಂದಿರುವಂತ ನಮ್ಮ ಕಾಂಗ್ರೆಸ್ ಪಕ್ಷ ಯಾವಾಗ್ಲೂ ಬಡವರಿಗೋಸ್ಕರನೇ ಅದು ಮಿಡಿತಿದೆ ಅಂತ ನಾನು ಇಲ್ಲಿ ಹೇಳೋದಕ್ಕೆ ಇಷ್ಟಪಡ್ತೀನಿ.
ತಮ್ಮೆಲ್ಲರ ಅಕೌಂಟ್ಗೆ ಪ್ರತಿ ಹೆಣ್ಣು ಮಗಳಿಗೆ ಮನೆ ಒಡತಿಗೆ, ಯಾರು ಮನೆ ಒಡತಿ ಇದ್ದಾರೆ ಅವರಿಗೆ ಪ್ರತಿ ತಿಂಗಳು ಕಡ್ಡಾಯವಾಗಿ 2000 ರೂಪಾಯಿಗಳನ್ನ ಗ್ಯಾರಂಟಿಯಾಗಿ ಕೊಡ್ತೀವಿ ಅನ್ನೋ ಒಂದು ಭರವಸೆಯನ್ನ ಇವತ್ತು ತಂದಿದ್ದಾರೆ. ಆ ಭರವಸೆಯ ಕಾರ್ಡು ಇವತ್ತು ಭರವಸೆ ಕಾರ್ಡನ್ನ ಇವತ್ತು ವಿತರಣೆ ಮಾಡಲಿಕ್ಕೆ ಸನ್ಮಾನ್ಯ ಗೋವಿಂದಪ್ಪನವರು ಮತ್ತೆ ಪದ್ಮನಾಭರವರು ಹಾಗೂ ಇಸ್ಮಾಯಿಲ್ ಸಾಹೇಬ್ರು ಆಗಮಿಸಿದ್ದಾರೆ. ಕೊಡ್ತೀವಿ ತಡಿ. ಇದನ್ನ ಭರವಸೆ, ಇದು ಕೇವಲ ಭರವಸೆ ಅಲ್ಲ, ಕಡ್ಡಾಯವಾಗಿ ಕೊಡ ಮಾಡುವಂತಹ ಭರವಸೆ. ಅದೇ ರೀತಿ ಎಲ್ಲ ಮನೆಗಳು ಉಪಯೋಗಿಸುವಂತ ವಿದ್ಯುತ್ 200 ಯೂನಿಟ್ ವಿದ್ಯುತ್ ಅನ್ನ ಉಚಿತವಾಗಿ ಪ್ರತಿ ತಿಂಗಳು ಕಡ್ಡಾಯವಾಗಿ ನಾವು ಕೊಡ್ತೀವಿ ಅನ್ನೋ ಭರವಸೆಯನ್ನ ಇವತ್ತು ಕಾಂಗ್ರೆಸ್ ಪಕ್ಷ, ನಮ್ಮ ನಾಯಕರು ಗೋವಿಂದಪ್ಪನವರು ಇವತ್ತು ತಮ್ಮ ಮುಂದೆ ಈ ಕಾರ್ಡನ್ನ ವಿತರಣೆ ಮಾಡಲಿಕ್ಕೆ ಸನ್ಮಾನ್ಯ DK Shivakumar ಅವರು, ಸಿದ್ದರಾಮಯ್ಯ ಅವರು ಸಹಿ ಮಾಡಿ ಇವತ್ತು ಈ ಕಾರ್ಡನ್ನ ವಿತರಣೆ ಮಾಡ್ಲಿಕ್ಕೆ ಬಂದಿದ್ದಾರೆ.
ಕಾಂಗ್ರೆಸ್ ಪಕ್ಷದ ಉದ್ದೇಶ ಅಧಿಕಾರ ಮಾಡೋದಲ್ಲ, ಭಾರತವನ್ನು ಸ್ವತಂತ್ರ ಮಾಡಬೇಕು. ಯಾಕೆ ಅಂದ್ರೆ ನಾವು ದಾಸರಾಗಿದ್ದೇವೆ, ದಾಸದಿಂದ ಬದುಕುತ್ತಿದ್ದೇವೆ. ಆಮೇಲೆ ಎಲ್ಲ ಹಿಂದೆ ಗುಲಾಮಗಿರಿ ಇತ್ತು, ಸಮುದಾಯ ಆಗ್ತಕ್ಕಂಥ ವ್ಯವಸ್ಥೆ ಇತ್ತು. ಇಂಥ ಒಂದು ಆಮೇಲೆ ಸಮಾಜದಲ್ಲಿ ಅಸಮತೋಲನ, ಒಬ್ಬ ರಾಜ, ಒಬ್ಬ ಕ್ಷತ್ರಿಯ, ಒಬ್ಬ ಬ್ರಾಹ್ಮಣ, ಒಬ್ಬ ಶೂದ್ರ, ಒಬ್ಬ ಅಂತ್ಯೋದಯ, ಈ ಅನೇಕ ರೀತಿಯಾಗಿರ್ತಕ್ಕಂಥ ಡಿಸ್ಕ್ರಿಮಿನೇಷನ್ ಅಂತ ಏನಂತೀವಿ, ವಿಭಾಗೀಯ, ಈ ಸಂಪ್ರದಾಯ ವಿಭಾಗೀಯ ಇತ್ತು. ಇಲ್ಲ ಎಲ್ಲವನ್ನು ಸಮಾನತೆ ತರಬೇಕು. ಭಾರತ ಸ್ವತಂತ್ರವಾದ್ರೆ ಮಾತ್ರ ಇದನ್ನ ನಾವು ಮನಗಾಡಬೇಕು ಅನ್ನೋ ದೃಷ್ಟಿಯಿಂದ ಮಹಾತ್ಮ ಗಾಂಧೀಜಿಯವರ ನೇತೃತ್ವದಲ್ಲಿ ಭಾರತೀಯ ರಾಷ್ಟ್ರೀಯ ಕಾಂಗ್ರೆಸ್ ತನ್ನ ಹೋರಾಟವನ್ನು ಮಾಡುತ್ತೆ.
ತಾಲೂಕಿನಲ್ಲಿ ಯಾವುದೇ ಗ್ರಾಮಗಳಿಗೆ ಭೇಟಿ ನೀಡಿದ್ರೂ ಇವರಿಗೆ ಮಾತ್ರ ಎಲ್ಲಿಲ್ಲದ ಗೌರವಗಳೊಂದಿಗೆ ತಮ್ಮ ಊರುಗಳಿಗೆ ಸ್ವಾಗತಿಸೋ ಸಾರ್ವಜನಿಕರು ಹೇಳೋದು ಒಂದೇ ಮಾತು, ನಮ್ಮ ಕ್ಷೇತ್ರದಲ್ಲಿ ಜಾತಿ ಜನಾಂಗ ಎಲ್ಲವನ್ನ ಬದಿಗಿಟ್ಟು ಸಹಕರಿಸಿರೋ ಬಿಜಿ ಗೋವಿಂದಪ್ಪನವರು ನಮ್ಮ ಗ್ರಾಮಗಳಿಗೆ ಭೇಟಿ ಮಾಡಿ ಗ್ಯಾರಂಟಿ ಕಾರ್ಡ್ಗಳನ್ನ ವಿತರಣೆ ಮಾಡೋ ಅವಶ್ಯಕತೆಯೇ ಇಲ್ಲ. ತಾಲೂಕಿನಲ್ಲಿ ಮುಂದಿನ ಬಾರಿ ಕಾಂಗ್ರೆಸ್ ಪಕ್ಷ ಅಧಿಕಾರಕ್ಕೆ ಬಂದೇ ಬರುತ್ತದೆ, ಅದಕ್ಕೆ ನಮ್ಮ ಬೆಂಬಲವಿದೆ ಎಂದು ಈ ಗ್ರಾಮ ಪಂಚಾಯಿತಿಯ ಮತದಾರರು ಅಜ್ಜನ ಬಗ್ಗೆ ಅಭಿಮಾನದ ಮಾತುಗಳನ್ನ ಹಾಡಿದ್ದಾರೆ.
ನಮ್ದು ಹತ್ಮಗೆ, ನನ್ನ ಹೆಸರು ಮಮತಾ ಅಂತ. ಅವ್ರು ಕಾರ್ಡ್ ಕೊಟ್ಟರೆ ತುಂಬ ಯೂಸ್ ಆಗಿದೆ. ಯಾಕೆಂದರೆ ಎಲ್ಲದಕ್ಕೂ ಗಂಡು ಮಕ್ಕಳನ್ನ ಕೇಳೋಕ್ಕಾಗಲ್ಲ, ಮನೇಲಿ ಗಂಡು ಮಕ್ಳು ಕೇಳೋಕ್ಕಾಗಲ್ಲ. 2000 ರೂಪಾಯಿಂದ ಒಂದು ತಿಂಗಳಲ್ಲಿ 1000 ರೂಪಾಯಿ ಮನೆ ಖರ್ಚಿಗೆ ಹೋದ್ರೆ 1000 ರೂಪಾಯಿ ನಮ್ಮ ಮಕ್ಳು ಸೇವ್, ಮಕ್ಳಿಗೆ ಉಳಿತಾಯ ಮಾಡ್ಬೋದು, ಎಜುಕೇಷನ್ಗೆ ಯೂಸ್ ಆಗುತ್ತೆ. ಅವ್ರು ಬರೋದೇ ನಮಗೆ ಬೇಕು.
ಯಶೋದಮ್ಮ ಮಾರುತೇಶ್, ಅತ್ತಮೆಗಿ ಬೋವಿ ನಮ್ದು. ಒಂದು ಚಿಕ್ಕ ವಯಸ್ಸು ಹುಡುಗನ್ಗೆ ನಾವು ಅಧಿಕಾರ ಕೊಟ್ರೆ ಯಾವ ತರ ಇರುತ್ತೆ, ಏಜ್ ಆಗಿರೋ ಒಂದು ವಯಸ್ಸಾಗಿರೋರ್ಗೆ ಒಂದು ಮತ ಅವ್ರಿಗೆ ಕೊಟ್ರೆ ಹೇಗಿರುತ್ತೆ ಅಂತ ಆ ಏಜ್ ಆಗಿರೋರ್ಗೆ ಇವತ್ತು ಗೋವಿಂದಪ್ಪಾಜಿಗೆ ನಾವು ಓಟ್ ಹಾಕಿದ್ರೆ ಆ ಹೆಂಗಿರುತ್ತೆ, ಚಿಕ್ಕ ವಯಸ್ಸಿಗೆ ಯಾರೋ ಬೇರೆ ಬಂದಿರ್ತಾರೆ ಅವರಿಗೆಲ್ಲ ಹಾಕಿದ್ರೆ ಹೆಂಗಿರುತ್ತೆ ಅಂತ ಇನ್ನು ಗೋವಿಂದಪ್ಪಾಜಿಗೆ ನಾವು ಕಾಂಗ್ರೆಸ್ ಓಟ್ ಹಾಕೋದು.
ಪ್ರತಿ ಗ್ರಾಮಕ್ಕೂ ಬರ್ತಾರೆ, ಪ್ರತಿ ಮನೆಗೂ ಬರ್ತಾರೆ, ಕಾರ್ಡ್ ಕೊಡ್ತಕ್ಕಂಥ ಕೆಲಸನ ಮಾಡ್ತಾರೆ. ದಯಮಾಡಿ ತಾವೆಲ್ಲರೂ ಕೂಡ ತಮ್ಮ ದೂರವಾಣಿ ಸಂಖ್ಯೆ, ನಿಮ್ಮ ಹೆಸರು, ನಿಮ್ಮ ಪತಿಯ ಹೆಸರು, ನಿಮ್ಮ ವಿಳಾಸವನ್ನ ಇದಕ್ಕೆ ಬರೆಸಿಕೊಟ್ಟು ಈ ಕಾರ್ಯಕ್ರಮ ಯಶಸ್ಸು ಮಾಡ್ಕೊಳ್ರಿ. ಇದನ್ನ ನಾವು ಮೇಲ್ಗಡೆ ಬೆಂಗಳೂರಿಗೆ ಕಳಿಸ್ತೀವಿ, ಇದನ್ನ ನೀವು ಇಟ್ಕೊಳ್ರಿ. ಪಕ್ಷದ ಅಧಿಕಾರಕ್ಕೆ ಬಂದ ತಕ್ಷಣ ಈ ಕಾರ್ಯಕ್ರಮದ ಯಶಸ್ಸಿಗೆ ಮೊಬೈಲ್ ಫೋನ್ ಕೂಡ ಕೊಟ್ಟಿದ್ದಾರೆ, ದೂರವಾಣಿ ಸಂಖ್ಯೆ ಅದರಲ್ಲಿ ಪ್ರಸ್ತಾಪ ಮಾಡಿ ಗ್ಯಾರಂಟಿ ಬಗ್ಗೆ ಗ್ಯಾರಂಟಿ ಮಾಡ್ಕೊಳ್ರಿ.
ಒಟ್ಟಾರೆ ಕಾಂಗ್ರೆಸ್ ಪಡೆ ಈಗ ತಾಲೂಕಿನೆಲ್ಲೆಡೆ ತನ್ನ ಪಕ್ಷದ ಗೆಲುವಿಗಾಗಿ ವಿಭಿನ್ನ ರೀತಿಯಲ್ಲಿ ಮತದಾರರ ಮನವೊಲಿಸುವಂತಹ ಕೆಲಸಗಳನ್ನ ಮಾಡ್ತಾ ಇದೆ. ಜೊತೆಗೆ ಕಾಂಗ್ರೆಸ್ ಪಕ್ಷ ಆಡಳಿತ ನಡೆಸುವ ಸಂದರ್ಭದಲ್ಲಿ ಕೊಟ್ಟಂತಹ ಯೋಜನೆಗಳನ್ನ ನೆನಪು ಮಾಡುವ ಮೂಲಕ ಬಿಜೆಪಿ ಸರ್ಕಾರದ ಯೋಜನೆಗಳು ನಿಮ್ಗಳಿಗೆ ತಲುಪಿದ್ಯಾ ಎಂದು ಸಾರ್ವಜನಿಕರ ಮುಂದೆ ನೇರವಾಗಿ ಪ್ರಶ್ನಿಸುತ್ತಿದ್ದಾರೆ. ಅಂತೂ ಕಾಂಗ್ರೆಸ್ ಮಾತ್ರ ಈ ಬಾರಿಯ ವಿಧಾನಸಭೆ ಗದ್ದುಗೆಯನ್ನ ಹೇರಲು ಸಿದ್ಧಪಡಿಸಿರುವ ಒಂದೊಂದು ತಂತ್ರಗಳನ್ನು ಯಶಸ್ವಿಗೊಳಿಸುವತ್ತ ಮುಖ ಮಾಡಿದೆ.